ಕೊಡಗಿನಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದು, ಹಾರಂಗಿ ಜಲಾಶಯಕ್ಕೆ ನೀರಿನ ಹರಿವು ಏರಿಕೆಯಾಗಿರುವ ಹಿನ್ನೆಲೆ ಭಾನುವಾರ ಮಧ್ಯಾಹ್ನ ಅಣೆಕಟ್ಟೆಯಿಂದ ನದಿಗೆ ನೀರು ಹರಿಸಲಾಗಿದೆ. 4 ಕ್ರೆಸ್ಟ್ ಗೇಟ್ಗಳಿಂದ 2000 ಕ್ಯೂಸೆಕ್ ಹಾಗೂ ಹಾರಂಗಿ ಜಲವಿದ್ಯುತ್ ಕೇಂದ್ರದ ಮೂಲಕ 2000 ಕ್ಯೂಸೆಕ್ ಸೇರಿದಂತೆ ಒಟ್ಟು 4000 ಕ್ಯೂಸೆಕ್ ನೀರನ್ನು ನದಿಗೆ ಹರಿಬಿಡಲಾಗಿದೆ. ಭಾನುವಾರ ಮಧ್ಯಾಹ್ನದ ಮಾಹಿತಿ ಪ್ರಕಾರ 2859 ಅಡಿ ಎತ್ತರದ ಅಣೆಕಟ್ಟೆಯಲ್ಲಿ 2854.51 ಅಡಿಗಳಷ್ಟು ನೀರು ಭರ್ತಿಯಾಗಿದೆ. 6820 ಕ್ಯೂಸೆಕ್ ನೀರಿನ ಒಳಹರಿವು ಇದೆ. ಹವಾಮಾನ ಇಲಾಖೆ ಮುನ್ಸೂಚನೆಯಂತೆ ಜಲಾನಯನ ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುವ ಸಂಭವವಿದ್ದು, ಒಳಹರಿವಿನ ಪ್ರಮಾಣ ಮತ್ತಷ್ಟು ಏರಿಕೆಯಾಗುವ ನಿರೀಕ್ಷೆಯಿದೆ. ಜಲಾಶಯವು ಶೀಘ್ರವೇ ಗರಿಷ್ಠ ಮಟ್ಟ ತಲುಪುವುದರಿಂದ ನದಿಗೆ ಹೆಚ್ಚುವರಿ ನೀರನ್ನು ಹರಿಸಲಾಗ್ತಿದೆ ಎಂದು ಹಾರಂಗಿ ಪುನರ್ವಸತಿ ವಿಭಾಗದ ಕಾರ್ಯಪಾಲಕ ಅಭಿಯಂತರ ಪುಟ್ಟಸ್ವಾಮಿ ತಿಳಿಸಿದ್ದಾರೆ. ಕ್ರಸ್ಟ್ ಗೇಟ್ಗಳ ಮೂಲಕ ಭಾರೀ ಪ್ರಮಾಣದ ನೀರು ಧುಮ್ಮಿಕ್ಕುವ ದೃಶ್ಯವನ್ನು ಸ್ಥಳೀಯರು ಹಾಗೂ ಪ್ರವಾಸಿಗರು ಕಣ್ತುಂಬಿಕೊಂಡರು. ರಭಸವಾಗಿ ಹರಿಯುವ ನೀರು ಜಲವೈಭವವನ್ನೇ ಸೃಷ್ಟಿಸಿತ್ತು.
ಅದೇ ಮಡಿಕೇರಿಗೆ ಬಂದಿದ್ವಿ, ಹಾಗೆ ಇವಾಗ ಹಾರಂಗಿ ತುಂಬಿದೆ ಅಂತ ನೋಡೋಕೆ ಬಂದ್ವಿ. ಅಲ್ಲಿ ಮೇಲೆ ಹೋಗಿದ್ವಿ, ಅಲ್ಲಿ ಲೇಕ್ ಇದೆಲ್ಲ ಅಲ್ಲಿ ಸ್ವಲ್ಪ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ ದೃಶ್ಯ. ಎಷ್ಟು ನೀರು ತುಂಬಿದಲ್ಲ, ಕಾವೇರಿಗೆ ಹೋಗಿ ಸೇರುತ್ತೆ ಅನ್ನಿಸುತ್ತೆ. ತುಂಬಾ ಚೆನ್ನಾಗಿದೆ. ಎರಡು ಕಣ್ಣು ಸಾಲದು ನೋಡೋಕೆ.
ನನ್ನ ಹೆಸರು ಡಾಕ್ಟರ್ ಶ್ರೀನಾಥ್ ಅಂದ್ಬಿಟ್ಟು ಬೆಂಗಳೂರಿಂದ ಬಂದಿದ್ದೀವಿ. ನಾವಿಲ್ಲಿ ಯಾವುದೋ ಮಡಿಕೇರಿ ಕಾರ್ಯಕ್ರಮಕ್ಕೆ ಬಂದಿದ್ವಿ ಪ್ರೋಗ್ರಾಮ್ಗೆ. ಹಾಗೆ ಬರುವಾಗ ಹಾರಂಗಿ ನೋಡ್ಕೊಂಡು ಹೋಗೋಣ ಅಂತ ನಾವು ಮುಂದೆ ಒಂದ್ಸತಿ ಬಂದಿದ್ದೀನಿ. ಬಟ್ ಅದು ಬಂದಾಗ ಒಂದು ಈ ಥರ ವೆದರಲ್ಲಿ ಬಂದಿಲ್ಲ, ಅದು ಸಮ್ಮರ್ ಆದ್ಮೇಲೆ ಬಂದಿದ್ವಿ. ಬಟ್ ಇದು ರಿಯಲ್ ಮಾನ್ಸೂನ್. ಯಾರು ಮಾನ್ಸೂನ್ ಇಷ್ಟಪಡ್ತಾರಲ್ಲ ಅವರೆಲ್ಲ ಇಲ್ಲಿ ಬರಬೇಕು. ಸುಂದರವಾದ ಪ್ರದೇಶ. ಈ ಡ್ಯಾಮ್ ಓಪನ್ ಮಾಡಿದಾಗಂತೂ ನೀರು 4 ಗೇಟಲ್ಲೂ ಬರ್ತಾ ಇದೆ. ಇದು ಒಂದು ದೃಶ್ಯ ರಿಯಲಿ ಸಮಥಿಂಗ್ ವೆರಿ ಲಕ್ಕಿ, ಖುಷಿ.
ಅಲ್ಲಿ ನೊರೆ ಹೋಗ್ತದೆ.
ಮಳೆ ನೀರು ಬೇರೆ ಚೆನ್ನಾಗಿದೆ, ಸುಂದರವಾದ ಪ್ರದೇಶ. ಗ್ರೀನರಿ ಎಲ್ಲ ಕಡೆ ಗ್ರೀನ್ ಇದೆ. ಮಾನ್ಸೂನ್ ಎಂಜಾಯ್ ಮಾಡೋರು ಮಡಿಕೇರಿಗೆ ಈ ಟೈಮ್ ಬರಬೇಕು. ಇದು ಸೈಟ್ ಸೀಯಿಂಗ್ ಅಂತ ಈ ಟೈಮ್ ಬರಬಾರ್ದು. So this is purely a monsoon. ಎಲ್ಲರೂ
ಹಾರಂಗಿ ಅಣೆಕಟ್ಟೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ನದಿಗೆ ನೀರು ಹರಿಸುವ ಸಾಧ್ಯತೆ ಇರೋದ್ರಿಂದ ಹಾರಂಗಿ ಹಾಗೂ ಕಾವೇರಿ ನದಿ ಪಾತ್ರದಲ್ಲಿರುವ ಮತ್ತು ನದಿಯ ಎರಡು ದಂಡೆಯಲ್ಲಿ ವಾಸಿಸುತ್ತಿರುವ ಜನರು ತಮ್ಮ ಆಸ್ತಿಪಾಸ್ತಿ ಹಾಗೂ ಜಾನುವಾರು ರಕ್ಷಣೆ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ.